ಈಗ ಬಳ್ಳಾರಿ ಈಗಾಗಲೇ ನಾವು ಅದ್ರ ಬಗ್ಗೆ ಅನೇಕ ಕ್ರಮಗಳನ್ನು ತಗೊಳ್ತಾ ಇದೀವಿ. ಯಾಕಂದ್ರೆ ಇದು ಅತ್ಯಂತ ಒಂದು ನಮಗೆ
ಇವ್ರ ಮೇಲೆ ಎಲ್ಲ ಮೊಬೈಲ್ ಇಟ್ರಲ್ಲ, ಅದೇ ಕರೆಕ್ಟಾಗಿ ನಿಲ್ಸಿದ್ರೆ ಈ ಕೆಲಸ ಆಯ್ತು ಇಲ್ಲಿ.
ನಮ್ಮ ವ್ಯವಸ್ಥೆಯಲ್ಲಾಗಿರುವಂಥ ವೈಫಲ್ಯ ಅಂತ ಹೇಳಬೇಕಾಗ್ತದೆ. ಯಾಕಂದ್ರೆ ಈಗ 5 ಜನ ತೀರ್ಕೊಂಡಿದ್ದಾರೆ. ನಮ್ಮ ಡ್ರಗ್ ಕಂಟ್ರೋಲ್ ಏನಿದ್ದಾರೆ ಅವ್ರನ್ನ ನಾವು ಸಸ್ಪೆಂಡ್ ಮಾಡಿದ್ದೀವಿ.
ಅಣ್ಣ, ಮೊಬೈಲ್ ಒಂಚೂರು ಡೌನ್ ಮಾಡ್ಕೊಡ್ರ, ಮಕ್ಕದ ಮೇಲೆ ಶಾಡೋ ಬೀಳ್ತಾವೆ.
ಆಮೇಲೆ ನಮ್ಮ KSMSL MD ಅವ್ರ ಮೇಲೂ ಕೂಡ ಶೋ ಕಾಸ್ ನೋಟಿಸ್ ಕೊಟ್ಟಿದ್ದೀವಿ.
ಕಂಪ್ಲೀಟ್ ಡೌನ್ ಇಡಿ.
ಮತ್ತು ಈಗ ಬೇರೆ ಬೇರೆ ಸ್ಯಾಂಪಲ್ಸ್
ಯಾವ್ದು
ಗುರು, ಒಂಚೂರು ಡೌನ್ ಮಾಡ್ಕೊ ನಿನ್ನ, ಡೌನ್ ಮಾಡ್ಕೊ ಕ್ಯಾಮ್ರಾ, ಮೊಬೈಲ್ ಡೌನ್ ಮಾಡ್ಕೊ ಫುಲ್.
ಕೂಡ ಮತ್ತೆ ಮತ್ತೊಮ್ಮೆ ತಪಾಸಣೆ ಮಾಡಿಸ್ತಾ ಇದ್ದೀವಿ. ಆ ಕಂಪನಿ ಮೇಲೂ ಕೂಡ ಕ್ರಮ ಪ್ರಾಸಿಕ್ಯೂಟ್ ಮಾಡೋದಕ್ಕೆ ಈಗಾಗಲೇ ಕ್ರಮ ತಗೊಂಡಿದ್ದೀವಿ. ನಮ್ಮ ಅಧಿಕಾರಿಗಳೆಲ್ಲ ಪಶ್ಚಿಮ ಬಂಗಾಲ್ಗೂ ಹೋಗಿದ್ದಾರೆ. ಅಲ್ಲಿ ಹೋಗಿ ನಿನ್ನೆ ಬಂದಿದ್ದಾರೆ ಎಲ್ಲ ಅಲ್ಲಿರೋ ಅವ್ರ ಮ್ಯಾನುಫ್ಯಾಕ್ಚರಿಂಗ್ ಫೆಸಿಲಿಟಿ ಎಲ್ಲ ನೋಡ್ಕೊಂಡು ಬಂದಿದ್ದಾರೆ.
ರವಣ್ಣ, ಲೋಗೋ.
ಈಗ ಮುಂದೆ ಅದನ್ನ ಕಾನೂನು ಪ್ರಕಾರ ಅವ್ರ ಮೇಲೆ ಏನ್ ಕ್ರಮ ತಗೊಳಕ್ ಸಾಧ್ಯ ಆಗುತ್ತೆ ಅದನ್ನು ಕೂಡ ತಗೊಳ್ತಾ ಇದ್ದೀವಿ. ಆಮೇಲೆ ಇದು ಈಗ ಅನೇಕ ಸುಧಾರಣೆ ಕ್ರಮಗಳನ್ನು ಕೂಡ, ಯಾಕಂದ್ರೆ ಇಂಥ ಘಟನೆಗಳು ಆಗಬಾರ್ದು ಮತ್ತು ಆಗೋದಕ್ಕೆ ಬಿಡಬಾರ್ದು. ಅದಕ್ಕೆ ನಮ್ಮ ಇಲಾಖೆ ಈಗ ನಮ್ಮ ಆಹಾರ ಸುರಕ್ಷತಾ ಇಲಾಖೆ ಏನಿದೆ ಮತ್ತು ಔಷಧಿ ನಿಯಂತ್ರಕ ಇಲಾಖೆ ಏನಿದೆ, ಎರಡನ್ನೂ ಕೂಡ ಮರ್ಜ್ ಮಾಡಿ ಈಗ ಒಬ್ರು ಕಮಿಷನರ್ನ ಅದ್ರ ಮೇಲೆ ನೇಮಿಸ್ತಾ ಇದ್ದೀವಿ. ಡ್ರಗ್ ಕಂಟ್ರೋಲ್ ಮೇಲೆ ಒಂದು ಕಮಿಷನರ್ ಬರ್ತಾರೆ, ಒಬ್ಬ IAS ಅಧಿಕಾರಿ ಹಾಕಿ ಅಲ್ಲಿ ಇರುವಂತ ವ್ಯವಸ್ಥೆಗಳನ್ನ ಸರಿಪಡಿಸುವಂಥದ್ದಕ್ಕೆ. ಮತ್ತು ಇನ್ನೂ ಹಲವಾರು ಇದರ ಬಗ್ಗೆ ಇನ್ನೂ ಏನ ಮತ್ತೆ ನಾನು ಇನ್ನೊಂದು ಆದೇಶ ಕೊಟ್ಟಿದ್ದೀನಿ. ಈ ನಮ್ಮ ರಾಜ್ಯದಲ್ಲಿ ಈ ವರ್ಷ ಅಂದ್ರೆ ಈ ಏಪ್ರಿಲ್ ಇಂದ ಇಲ್ಲಿವರೆಗೂ ಸುಮಾರು 327 ಮಹಿಳೆಯರು ಮೃತಪಟ್ಟಿದ್ದಾರೆ, ಈ ಬಾಣಂತಿಯರು.
ಅದು ಯಾರ್ದು ಮೊಬೈಲ್ ಅಣ್ಣ? ಒಂಚೂರು ಡೌನ್ ಮಾಡ್ಕೊಳ್ರಣ್ಣ, ಮಕ್ಕದ ಮೇಲೆ ಶ್ಯಾಡೋ ಬೀಳ್ತೈತೆ ಗುರು.
ಅದು ಏನೇನು ಈ ಕಾರಣಗಳು, ಯಾಕಾಗಿದೆ, ಅದೆಲ್ಲ ಒಂದು ನಮಗೆ ಸ್ಪಷ್ಟವಾದಂತ ವರದಿ ಬೇಕು.
ನೀನೇ ಅರ್ಥ ಮಾಡ್ಕೊ, ನಿನ್ನ ಮೊಬೈಲ್ ಆಪ್ರೇಟ್ ಮಾಡ್ತಾ ಇದೆಯಲ್ಲ. ಅಲ್ಲ, ಯಾರು ಹಾಕಿದಾರೋ ಅವ್ರಿಗೆ ಅನಿಸ್ತಾ ಅನ್ವಯಿಸ್ತದೆ ಅಷ್ಟೇ ಅದು.
ಬೇಕು ಆಡಿಟ್ ಆಗಬೇಕು. ಅದು ಏನಾದರೂ ಬೇರೆ ಬೇರೆ ಅಂಶ ಅಂದ್ರೆ ನೈಜವಾದಂಥ ಕಾರಣಗಳಿಂದನೋ ಅಥವಾ ಬೇರೆ ಬೇರೆ ಕಾರಣಗಳಿಂದನೋ, ಮತ್ತು ಇವತ್ತು ಬಳ್ಳಾರಿಯಲ್ಲಿ ಆದಂಥ ಘಟನೆ ಆಯ್ತಲ್ಲ, ಅದೇ ಪ್ರಕಾರ ಬೇರೆ ಕಡೆ ಏನಾದರೂ ನಡೆದಿದ್ಯಾ ಇಲ್ವಾ ಅಂತ ಅದನ್ನು ತಿಳ್ಕೊಳ್ಳೋದಕ್ಕೂ ಕೂಡ ನಾನು ಅದಕ್ಕೊಂದು ನಮ್ಮ ಇಲಾಖೆಗೆ ಹೇಳಿದ್ದೀನಿ, ನೀವು ಒಂದು ಸಮಿತಿನ ರಚನೆ ಮಾಡಿ ಇದುವರೆಗೂ ಈ 327 ಯಾರು ಮೃತಪಟ್ಟಿದ್ದಾರೆ ಈ ವರ್ಷ, ಅಂದ್ರೆ ಏಪ್ರಿಲ್ ಇಲ್ಲಿವರೆಗೂ, ಅದ್ರ ಬಗ್ಗೆ ಸಂಪೂರ್ಣವಾದಂತ ಒಂದು ವರದಿಯನ್ನು ಕೊಡಿ. ಅದು ನೋಡ್ಕೊಂಡು ಅಲ್ಲಿಂದ ಏನಾದ್ರೂ ನಮಗೆ ಹೊಸ ಮಾಹಿತಿ ಸಿಕ್ಕತ್ತಾ ಅಂತ ಕೂಡ ಚೆಕ್ ಮಾಡಕ್ ಮಾಡ್ತೀವಿ.
ಸರಿ, ವೆಸ್ಟ್ ಬೆಂಗಾಲ್ ಮೂಲದ್ದು
ಡ್ರಗ್ ಕಂಟ್ರೋಲ್ ಅದು 28 ಡ್ರಗ್ ಕಂಟ್ರೋಲ್ ತಗೊಂಬಾರ್ದು ಅಂತ ಹೇಳ್ಬಿಟ್ಟು ಮೊದಲೇ ಪತ್ರ ಬರೆದಿತ್ತಂತೆ.
ಸರ್, ವೆಸ್ಟ್ ಬೆಂಗಾಲ್ದ ನಕಲಿ ಅಂತೇಳಿ
ಮತ್ತೆ ಅದನ್ನ ಖರೀದಿ ಮಾಡೋದಕ್ಕೆ ಮುಂದಾಗಿದೆ ಸರ್ಕಾರ.
ಖರೀದಿ ಇಲ್ಲ, ಖರೀದಿ ಮಾಡಿಲ್ಲ ನೋಡಿ.
ಅಲ್ಲ, ಅಶೋಕ್ ಅವ್ರು ಹೇಳಿರೋದು ಸರ್ ಆ ವಿಚಾರ.
ಅಶೋಕ್ ಅವ್ರಿಗೆ ಪೂರ್ತಿ ಮಾಹಿತಿ ಇಲ್ಲ ಅಷ್ಟೇ. ಏನಾಗಿತ್ತು, ನಮಗೆ ಕೆಲವು ಕಡೆ ಎಲ್ಲ ಈ ಒಂದು ಏನು ಈ IV fluid ಇದೆ, ರಿಂಗರ್ ಲ್ಯಾಕ್ಟೇಟು, ಅದು ಕೆಲವು ಕಡೆ ನಮಗೆ ಮಾಹಿತಿ ಬಂತು, ಇದರಿಂದ ಒಂದು ರೀತಿ ಬೇರೆ ತರದ ಒಂದು ರಿಯಾಕ್ಷನ್ ಆಗ್ತಾ ಇದೆ ಅಂತ, ಅಂದ್ರೆ ಅವರಿಗೆ ಚಳಿ ಬರುವಂಥದ್ದು ಆ ಥರ ಎಲ್ಲ ಆಗ್ತಾ ಇದೆ ಅಂತ ನಮಗೆ ಬೇರೆ ಬೇರೆ ತಾಲೂಕುಗಳಿಂದ ಬಂತು. ಅವಾಗ ನಾನು ಕೂಡಲೇ ಅದನ್ನ ನಿಲ್ಲಿಸ್ಬಿಟ್ಟು ಮಾರ್ಚ್ ತಿಂಗಳಲ್ಲೇ ನಾವು ಎಲ್ಲ ಸ್ಯಾಂಪಲ್ಸನ್ನು ಟೆಸ್ಟ್ ಮಾಡಿಸ್ತು. ಟೆಸ್ಟ್ ಮಾಡಿಸಿದಾಗ ನಮಗೆ ಅವಾಗ ಇಲ್ಲ ಒಂದು ಫಸ್ಟ್ ಮೊದಲನೇ ಹಂತದಲ್ಲಿ 4 ನಮಗೆ ಫೇಲ್ ಆಯಿತು, ಅವ್ರು ಸರಿ ಇಲ್ಲ ಅಂತ ಹೇಳ್ಬಿಟ್ಟು. ಅವಾಗ ನಾವು ಕೂಡಲೇ ಕಂಪ್ನಿ ಬ್ಲ್ಯಾಕ್ ಲಿಸ್ಟ್ ಮಾಡ್ತು. ಬ್ಲ್ಯಾಕ್ ಲಿಸ್ಟ್ ಮಾಡಿದ್ಮೇಲೆ ಅವರು ಕಾನೂನು ಪ್ರಕಾರ ನಮ್ಮ ಒಂದು ಡ್ರಗ್ ಕಂಟ್ರೋಲ್ ಲ್ಯಾಬ್ ಏನು ಫೇಲ್ಯೂರ್ ಅಂತ ಆಗುತ್ತೆ ಅಂತ ಹೇಳಿದ ನಂತರ ಅದನ್ನು ಅವರು ಅಪೀಲ್ ಮಾಡೋದಕ್ಕೆ ಸ್ಕೋಪ್ ಇದೆ ಅವರಿಗೆ. ಸೆಂಟ್ರಲ್ ಡ್ರಗ್ ಕಂಟ್ರೋಲ್ ಲ್ಯಾಬ್ಗೆ ಅಲ್ಲಿ ಅಪೀಲ್ ಹಾಕೊಂಡ್ರು, ಚಾಲೆಂಜ್ ಮಾಡಿಕೊಂಡ್ರು ಮತ್ತು ಕೋರ್ಟಲ್ಲಿ ಹೋಗಿ ಸ್ಟೇ ತೊಗೊಂಡ್ರು. ಈಗ ಅಲ್ಲಿ ನಮ್ಮ ಏನು ನಾವು ಏನು ಇದು ಮಾಡಿದ್ದು ಅದ್ರ ಮೇಲೆ ಸ್ಟೇ ತೊಗೊಂಡು ಬಂದರು. ಬಟ್ ಸೆಂಟ್ರಲ್ ಡ್ರಗ್ ಲ್ಯಾಬ್ ಅವರು ಸರಿ ಇದೆ ಅಂತ ವರದಿ ಕೊಟ್ಟರು. ಸೊ ಆಮೇಲೆ ನಾವು ಇದನ್ನು ಮತ್ತೆ ಎಲ್ಲ ತಪಾಸಣೆ ಮಾಡಿದಾಗ ಸುಮಾರು 100 ಹೆಚ್ಚು ಕಡಿಮೆ ಬ್ಯಾಚ್ಗಳ ತಪಾಸಣೆ ಆಯಿತು. ಅದರಲ್ಲಿ 22, ಈ ನಾಲ್ಕು ಸೇರಿ ಒಟ್ಟು 22 ಫೇಲಿಯರ್ ಆಯಿತು. ಅವಾಗ ನಾವೇನು ಮಾಡೋದು, ಯಾವ್ದಾವ್ದು ಪಾಸ್ ಆಗಿದೆ ಆ ಬ್ಯಾಚನ್ನು ಅದನ್ನು ಕೂಡ ನಾವು ಉಪಯೋಗಕ್ಕೆ ಬಿಡಲಿಲ್ಲ, ಈ ಎಲ್ಲವನ್ನು ಕೂಡ ಸೀಸ್ ಮಾಡಿಬಿಟ್ಟು. ಆಮೇಲೆ ಜೂನ್ ಜುಲೈ ತಿಂಗಳಲ್ಲಿ ಏನಾಯಿತು, ಈ ಡೆಂಗ್ಯೂ ಹೆಚ್ಚಾಗ್ತಾ ಇರಬೇಕಾದ್ರೆ ಈ IV fluids ಬೇಕಾಗುತ್ತೆ. ಅವಾಗ ನಾವು ಮತ್ತೊಮ್ಮೆ ಈ ಅಕ್ರೆಡಿಟೆಡ್ ಲ್ಯಾಬ್ಸ್ ಅಂತ ಬರ್ತದೆ, NABL labs, ಅಂದರೆ ಅದು ರೆಕಗ್ನೈಸ್ಡ್ ಲ್ಯಾಬ್ಸು ಗೌರ್ಮೆಂಟ್ ಆಫ್ ಇಂಡಿಯಾಯಿಂದ ಮತ್ತು ಡ್ರಗ್ ಕಂಟ್ರೋಲ್ಸ್ ಡಿಪಾರ್ಟ್ಮೆಂಟ್ಗಳಿಂದ, ಬೇರೆ ರಾಜ್ಯಗಳಿರುವಂಥ ಲ್ಯಾಬ್ಗಳು, ಅಲ್ಲಿಗೆಲ್ಲ 175 ಸ್ಯಾಂಪಲ್ ಕಳಿಸ್ತು ಎಲ್ಲ ಬ್ಯಾಚ್. ಅದನ್ನು ನಾವು ತಪಾಸಣೆ ಮಾಡಿಸಿದಾಗ ಅವ್ರು ಅದರಲ್ಲಿ ಸರಿ ಇದೆ ಅಂತ ಹೇಳಿದ್ರು. ಆದರೂ ನಾವೇನು ಮಾಡೋದು, ಈಗ ಉಪಯೋಗ ಮಾಡಬೇಕು ಅಂತೇಳಿ ಯಾವ್ದು 22 ಬ್ಯಾಚ್ ಫೇಲಿಯರ್ ಆಗಿತ್ತು ಅದನ್ನ ಸರಿ ಇದೆ ಅಂತ ಹೇಳಿದ್ರು ಕೂಡ ನಾವು ಬಿಡುಗಡೆ ಮಾಡಲಿಲ್ಲ.
ಸ್ಪೀಕರ್ ಯಾರ್ದ ಒಂದು ಬೀಳ್ತೈತಪ್ಪ.
ಇನ್ನು ಉಳಿದದ್ದು ಮಾತ್ರ ಬಿಡುಗಡೆ ಮಾಡ್ದು ಅವಾಗ ಜೂನ್ ಜುಲೈ ತಿಂಗಳಲ್ಲಿ, ಯಾಕಂದರೆ ನಮಗೆ ಅದ್ರ ನೆಸೆಸಿಟಿ ಇತ್ತು, ಆಗ ಎಲ್ಲ ಉಪಯೋಗ ಮಾಡ್ತಾಯಿದ್ರು. ಅದರಿಂದ ಏನು ನಮಗೇನು ಇದೇನು ಬರಲಿಲ್ಲ. ಈಗ ಈ ಮೊನ್ನೆ ಬಳ್ಳಾರಿಯಲ್ಲಿ ಆದಂಥ ಘಟನೆ ಇವಾಗ ಮತ್ತೆ ನಾವು ಅದಕ್ಕೆ ನಮಗೂ ಊಹೆ ಇರುವಂಥದ್ದು ಅದರಿಂದನೇ ಆಗಿದೆ.
ಸರ್, ಒಂದು ತಿಂಗಳಲ್ಲಿ ಸರ್, ಒಂದು ತಿಂಗಳಲ್ಲಿ ನಾಲ್ಕು ಪ್ರಕರಣ ಆಗಿದೆ ಬಳ್ಳಾರಿಯಲ್ಲಿ ಅಂತ.
ಸಿದ್ದರಾಮಯ್ಯನವರು
ಒಂದು ತಿಂಗಳಂದ್ರೆ 9ನೇ ತಾರೀಕಿಂದ 7ನೇ ತಾರೀಕಿಂದ 11ನೇ ತಾರೀಕು 5 ದಿವಸದಲ್ಲಿ 9 ಜನ ಅವ್ರಿಗೆ ಈ ತರ ಒಂದು ರಿಯಾಕ್ಷನ್ ಪ್ರತಿಕ್ರಿಯೆ ಆಯಿತು.
ನಾಲ್ಕು ಪ್ರಕರಣ ಆಗಿದೆ ಅಂತ. ನೀ ಯಾಕೆ ಇಸ್ಕೊಂಡು ಬೈಕ್ ತೀರ್ಸ್ತಾವ
ಅದರಲ್ಲಿ ಈಗ 5 ಜನ ತೀರ್ಕೊಂಡಿದ್ದಾರೆ ಇವತ್ತಕ್ಕೆ, 5 ಜನ.
ಸರಿ.
ಅದು ಖಂಡಿತವಾಗಿಯೂ ಬೇರೆ ಏನೋ ಸಂಶಯ, ಯಾಕಂದ್ರೆ ಏಪ್ರಿಲ್ ಇಂದ ನವೆಂಬರ್ವರೆಗೂ ಒಂದು ಯಾರು ಕೂಡ ತೀರ್ಕೊಂಡಿರ್ಲಿಲ್ಲ ಆಸ್ಪತ್ರೆ, ನಮ್ಮ ಜಿಲ್ಲಾ ಆಸ್ಪತ್ರೆಯಲ್ಲಿ ಒಬ್ಬರು ತೀರ್ಕೊಂಡಿರ್ಲಿಲ್ಲ. ಅಲ್ಲಿ ಸುಮಾರು 2,500 ಹೆರಿಗೆಗಳಾಗಿದೆ, ಯಾರೂ ತೀರ್ಕೊಂಡಿರ್ಲಿಲ್ಲ. ಏಕ್ದಮ್ 4 ಜನ 3 ಜನ ಅವಾಗ ತೀರ್ಕೊಂಡಾಗ ನಾನು ಕೂಡಲೇ ಅವಾಗ ನಮ್ಮ ಟೀಮ್ನ ಕಳಿಸ್ಕೊಟ್ಟು, ಯಾಕ್ರಿ ಸಡನ್ ಆಗಿ 3-4 ಜನ ತೀರ್ಕೊಂಡಿದ್ದಾರಲ್ಲ, ಏನು ಕತೆ ಇದೆ ಅಂತ ಅವರು ಹೋದಾಗ ಅವರು ಡಾಕ್ಟರ್ಗಳೆಲ್ಲ ಸರಿಯಾಗಿ ಕೆಲಸ ಮಾಡಿದ್ದಾರೆ, ಇದೇನೋ ಬೇರೆ ಏನೋ ಇದ್ದಂಗಿದೆ, ಇದ್ರ ಮೇಲೆ ಅವ್ರ ಅನುಮಾನ ಅವರು ಕೂಡ ವ್ಯಕ್ತಪಡಿಸಿದ್ರು. ಅದಕ್ಕೆ ಮತ್ತೊಮ್ಮೆ ನಾವು ಅದನ್ನು ತಪಾಸಣೆ ಮಾಡಿಸ್ತಾ ಇದ್ದೀವಿ, ಅದನ್ನು ಈಗ ಚೆಕಪ್ ಮಾಡಿಸ್ತಾ ಇದ್ದೀವಿ. ಈಗ ಅದ್ರದ್ದು ರಿಪೋರ್ಟ್ ನಂಗೆ ಬರ್ತಾ ಇದೆ. ಈಗ ಅಲ್ಲಿ ಬಳ್ಳಾರಿಯಲ್ಲಿ ಉಪಯೋಗ ಆದಂಥ ಏನು ಔಷಧಿಗಳದ್ದು ರಿಪೋರ್ಟ್ ನಮ್ಗೆ ಈಗ ಬರ್ತಾ ಇದೆ, ಅದನ್ನು ಕೂಡ ನೋಡ್ತೀನಿ. ಆದರೆ ಕಂಪನಿ ಮೇಲೆ ಪ್ರಾಸಿಕ್ಯೂಷನ್ ಮಾಡೋದಕ್ಕೂ ಮಾಡ್ತೀವಿ. ಮತ್ತು ಉಳಿದಿರುವಂಥ ಕ್ರಮಗಳು ಏನೇನಿದೆ ಈಗ ಇವತ್ತು ನಾವು ಕ್ಯಾಬಿನೆಟಲ್ಲಿ ಡಿಸೈಡ್ ಮಾಡಿದ್ದೀವಿ. ಈಗ ಫುಡ್ ಆ್ಯಂಡ್ ಡ್ರಗ್ ಕಂಟ್ರೋಲ್ನ ಕಮಿಷನರೇಟ್ ಥರ ಮಾಡ್ಕೊಳ್ಳೋಣ ಅಂತ. ಬೇರೆ ಬೇರೆ ನಮ್ಮ ಒಂದು IAS ಅಧಿಕಾರಿ, ಹಿರಿಯ ಅಧಿಕಾರಿ ಏನಿದ್ದಾರೆ ಉಮಾ ಮಹಾದೇವನ ನೇತೃತ್ವದಲ್ಲಿ ಇದ್ರ ಬಗ್ಗೆ ಪೂರ್ತಿ ನಮಗೊಂದು ಎಲ್ಲ ವಿಚಾರಣೆ ಮಾಡಿ ಒಂದು ವರದಿ ಕೊಡಿ ಅಂತ ಹೇಳಿದ್ವಿ. ಬೇರೆ ಏನು ಕ್ರಮಗಳು ತಗೊಳ್ಬೇಕು ಅದನ್ನು ಕೂಡ ನಾವು ತಗೊಳ್ತೀವಿ.
ಪರಿಹಾರ ಏನಾದ್ರು ಸಿಗುತ್ತೆ?
ಪರಿಹಾರ ಈಗಾಗಲೇ CM ಅವರು ಘೋಷಣೆ ಮಾಡಿದ್ರು. ಯಾಕೆಂದ್ರೆ ನಮ್ಗೆ ಇನ್ನೂ ಅವಾಗ ಪೂರ್ತಿ ದೃಢೀಕರಣ ಆಗಬೇಕು ಏನಾಗಿ ಹೇಗಾಯಿತು ಅಂತ. ಆದರೂ ಅದು 2-2 ಲಕ್ಷದ ಅವರು ಘೋಷಣೆ ಮಾಡಿದ್ರು. ಇನ್ನು ಮುಂದೆ ಏನು ಮಾಡಬೇಕು ಅಂತ ನಾನು CM ಅವ್ರ ಜೊತೆ ಮಾತಾಡ್ತೀನಿ.
ಸರ್, ಇದುವರೆಗೂ CM ಭೇಟಿ ಮಾಡೇ ಇಲ್ಲ, ಅವ್ರ ಶಾಪ ತಟ್ಟುತ್ತೆ ಅಂತೇಳಿ ಆರೋಪಕರು ಹೇಳ್ತಾ ಇದ್ದಾರೆ.
ಅವು ನೋಡಿ, ಇದು ಒಂದೇ ಸಲ ಇದು ಆಗಿದ್ದು ಬೇರೆ ಸಂದರ್ಭ, ಆ ಸಮಯ ಅವಾಗ ನಮ್ಗೆ ಯಾಕಾಯ್ತು ಅಂತ ಗೊತ್ತಾಗ್ಲಿಲ್ಲ. ಅದು 10ನೇ ತಾರೀಕು 11ನೇ ತಾರೀಕು ಆಗಿರೋದು. ಆಮೇಲೆ ಅದ ನಂತರ ಬೇರೆ ಬೇರೆ ಸಮಯದಲ್ಲಿ ನಾವು ರಿಪೋರ್ಟ್ ತಗೊಂಡು ಯಾಕಾಯ್ತು ಏನಾಯ್ತು ಅಂತ ತಿಳ್ಕೊಳ್ಳೋದಕ್ಕೆ ಬೇಕಾದ ಸಮಯ ಆಯ್ತಲ್ಲ.
ಆರೋಗ್ಯ ಇಲಾಖೆ ವಿಫಲ ಆಗ್ತಾ ಇದೆ.
ನೋಡಿ, ಇದು ಖಂಡಿತವಾಗಿ ಇದನ್ನ ನಾನು ಹೇಳ್ತೀನಿ, ಇದು ನಮ್ಮ ವ್ಯವಸ್ಥೆಯಲ್ಲಿ ಇದು ದೊಡ್ಡ ಒಂದು ವೈಫಲ್ಯ ಅಂತಲೇ ಹೇಳ್ಬೇಕು. ಯಾಕೆಂತ ಹೇಳಿದ್ರೆ ಇದಾಗಿದೆ, ಇದು ಆಗೋದಕ್ಕೆ ಏನು ಕಾರಣ, ಹೇಗಾಯಿತು ಅಂತೆಲ್ಲ ನಾವು ತಿಳ್ಕೊಳ್ಳೇಬೇಕಾಗ್ತದೆ. ಮತ್ತು ಯಾರು ಹೊಣೆಗಾರಿಕೆ ಅದನ್ನು ಕೂಡ ನೋಡಬೇಕಾಗ್ತದೆ. ಮತ್ತು ಆ ಕಂಪನಿ ಮೇಲೆ ಕ್ರಮಗಳು ತಗೊಳ್ಳೋದು ಆಗ್ಬೇಕು. ಯಾಕಂದ್ರೆ ಇವತ್ತು ಈಗ ನಾವು ಟೆಸ್ಟ್ ಮಾಡುವಂಥದ್ದು ಫೇಲ್ ಆದಾಗ ಕೇಂದ್ರದ ಲ್ಯಾಬ್ ಅದು ಸರಿ ಇದೆ ಅಂತ ಹೇಳ್ಬಿಟ್ರೆ ನಾಳೆ ಕೋರ್ಟಲ್ಲಿ ಅದೇ ರಿಪೋರ್ಟ್ ಅವರು ಇದು ಮಾಡ್ಕೊಳ್ಳೋದು.